ನಮಸ್ತೆ, ನನ್ನ ಹೆಸರು ಗಣೇಶ್ ಗೌಡ್ರು ಅಂತ. ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನಾನೇನು ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಮಾನವ ಹಕ್ಕುಗಳು ಅಂದರೆ ಏನು, ಇಲ್ಲಿ ಯಾವ ರೀತಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋಬೇಕಾಗ್ತದೆ ಅಂದರೆ, ನಮಗೆ ಬೇಕಾಗುವಂಥ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಇರ್ಬೋದು, ಅಲ್ಲಿ ಏನು ಒಂದು ದೌರ್ಜನ್ಯಗಳು ನಡೆಯುವಂಥ ಕೆಲವು ಸಂದರ್ಭದಲ್ಲಿ ನಡೀತಾ ಇರ್ತವೆ. ಅಂಥ ವಿಷಯಗಳಲ್ಲಿ ನಾವು ನಮಗೆ ದೂರು ಕೊಡ್ಬೋದು. ಜೊತೆಗೆ ಯಾವುದೇ ಅಧಿಕಾರಿ, ಒಂದು BBMP ಇರ್ಬೋದು, ಇನ್ನಿತರೆ ಇತರೆ ಅಧಿಕಾರಿಗಳು, ಯಾವುದೇ ಸರ್ಕಾರಿಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವರು ನಮ್ಮ ಯಾರು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇರ್ತಾರೆ, ಅಂಥವರು ತೊಂದರೆ ಆದಂಥ ವ್ಯಕ್ತಿಗಳು ನಮ್ಮ ಕಚೇರಿಗೆ ಬಂದು ದೂರನ್ನ ಸಲ್ಲಿಸ್ಬೋದು. ಜೊತೆಗೆ ಈಗ ಸಾಂಸಾರಿಕವಾಗಿ ಕೆಲವು ಅಡೆತಡೆಗಳು ಬರ್ತಾ ಇರ್ತವೆ. ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡುವಂಥದ್ದು ಇರ್ಬೋದು. ಕೆಲವು ಟೈಮಲ್ಲಿ ಗಂಡಸರಿಗೂ ಕೂಡ ಹೆಣ್ಮಕ್ಳು ತೊಂದರೆ ಕೊಡುವಂಥವು ನಾನು ಕೇಳ್ಪಟ್ಟಿದ್ದೀನಿ. ಸುಮಾರು ಹಲವಾರು ವಿಷಯಗಳು ನಮ್ಮ ಹತ್ರ ಬಂದಿದೆ. ಅಂಥವರು ಕೂಡ ನಮ್ಮಲ್ಲಿ ಬಂದು ನಮ್ಮ ಕಚೇರಿಗೆ ಬರ್ಬೋದು, ದೂರು ಸಲ್ಲಿಸ್ಬೋದು.
ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ಕಾರ್ಮಿಕರು ಸ್ಟ್ರೈಕ್ ಮಾಡುವಾಗ ಯಾವುದೇ ನಿಯಮಗಳನ್ನು ಪಾಲಿಸದೇ ಇರುವುದರಿಂದ ಬರಾಂಡೆ ಸ್ಟೀಲ್ಸ್ ಕಂಪನಿಯನ್ನು ರದ್ದುಗೊಳಿಸಲು ಕೋರ್ಟ್ ತೀರ್ಮಾನಿಸುತ್ತದೆ.
ಯಾಕೆಂದ್ರೆ ಅದನ್ನ ಒಂದು ಮಾಡುವಂಥ ವಿಷಯ ಇರ್ಬೋದು, ಡೈವರ್ಸ್ ಮ್ಯಾಟ್ರುಗಳಿರ್ಬೋದು, ಅವೆಲ್ಲವನ್ನ ಎಷ್ಟೋ ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಮುಂದೋಗುವಂಥ ಸಾಧ್ಯತೆ ಇರ್ತವೆ. ಅವನ್ನ ಇಲ್ಲಿ ನಾವು ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಒಂದು ಕಾನೂನು ಅಡಿ ಒಳಗಡೆ ಲಾಯರ್ ಮುಖಾಂತರ, ನಮ್ಮ ಸಂಸ್ಥೆಯ ಮುಖಾಂತರ ನಾವು ಅದನ್ನೆಲ್ಲ ಸಾಲ್ವ್ ಮಾಡ್ತೀವಿ.
ವಿಷಯ ಏನು ಅಂತ ನಿಮ್ಗಾಗಲೇ ಗೊತ್ತಾಗಿರುತ್ತೆ. ಸಡನ್ ಆಗಿ 8,000 ಜನ ವರ್ಕರ್ಸ್ನ ಬರಾಂಡೆ ಕಂಪನಿಯಿಂದ ತೆಗೆದಾಕಿದ್ದಾರೆ. ನಿಮ್ಮ ಪ್ಲಾಂಟ್ಲಿ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟರೆ ಸಹಾಯ ಆಗುತ್ತೆ.
ಜೊತೆಗೆ ಯಾವುದೇ ಕಾರ್ಖಾನೆ ಇರ್ಬೋದು, ಗಾರ್ಮೆಂಟ್ಸ್ಗಳಿರ್ಬೋದು, ಅಲ್ಲೂ ಕೂಡ ಕಾರ್ಮಿಕರಿಗೆ ತೊಂದರೆ ಆದರೆ, ಇನ್ನಿತರೆ ಯಾವುದೇ ತೊಂದರೆ ಆದರೂ ಕೂಡ ನಮ್ಮಲ್ಲಿ ದೂರನ್ನ ಸಲ್ಲಿಸ್ಬೋದು.
ಪ್ರೊಡಕ್ಷನ್ ಕಡಿಮೆ ಆಗಿ ಬೇರೆ ವರ್ಕರ್ಸ್ಗೂ ಕೆಲಸ ಕಮ್ಮಿ ಆಗಿದೆ. ನಿಜ ಹೇಳಬೇಕು ಅಂದರೆ ಕಂಪನಿ ಫೈನಾನ್ಷಿಯಲ್ ಕ್ರೈಸಿಸ್ ಸಾರಿ.
ನಮ್ಮ ಮುಖ್ಯ ಕಚೇರಿ ಚಂದ್ರಲ್ ಹೋಟೆಲ್ ಇದೆ.
It's okay sir.
ದಯಮಾಡಿ ಯಾರಿಗೆ ಅನ್ಯಾಯ ಆಗುತ್ತೆ ಅಂಥವರು ಎದರದೆ ನಮಗೆ ಬಂದು ಕರೆ ಮಾಡಿ, ಜೊತೆಗೆ ನಮ್ಮ ಮುಖ್ಯ ಕಚೇರಿಗೆ ಬಂದು ದೂರನ್ನ ಸಲ್ಲಿಸ್ಬೋದು. ಯಾರು ಎದುರು ಅವಶ್ಯಕತೆ ಇಲ್ಲ. ನಾವು ನ್ಯಾಯದ ಪರ. ಅನ್ಯಾಯಕ್ಕೆ ಯಾರಾದರೂ ತೊಂದರೆ ಮಾಡುತ್ತೆ ಆದರೆ ಖಂಡಿತವಾಗಿಯೂ ನ್ಯಾಯಯುತವಾಗಿ ಅವರಿಗೆ ಸಂಪೂರ್ಣವಾಗಿ ಸಪೋರ್ಟನ್ನು ಮಾಡ್ತೀವಿ. ಜೊತೆಗೆ ನಮ್ಗೆ ಯಾರಾದರೂ ದೂರು ಕೊಡುವಂಥವರೇ ತಪ್ಪು ಮಾಡ್ಕೊಂಡು ದೂರು ಕೊಡಕ್ಕೆ ಬಂದರೆ ಅಂಥವಕ್ಕೆ ನಾನು ಖಂಡಿತ ಸಪೋರ್ಟ್ ಮಾಡಲ್ಲ. ಪ್ರಾಮಾಣಿಕತೆ ಇರಬೇಕು. ದೂರು ಕೊಡಬೇಕಾದ್ರೆ ಶಿಸ್ತುಬದ್ಧವಾಗಿರಬೇಕು, ಪ್ರಾಮಾಣಿಕತೆ ಇರಬೇಕು. ಅಂತ ವ್ಯಕ್ತಿಗಳಿಗೆ ಖಂಡಿತವಾಗಿಯೂ ಎರಡೂ ಕಡೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅಂಥವೆಲ್ಲ ನಾವು ಗಮನಿಸಿ, ಎರಡೂ ಕಡೆ ಮಾತಾಡಿಸಿ, ಅವ್ರು ಕರೆಸಿ, ಎರಡನ್ನ ಜವಾಬ್ದಾರಿಯುತವಾಗಿ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಯಾವುದೇ ತೊಂದರೆ ಆಗದಂಗೆ ಕಾನೂನು ಅಡಿ ಒಳಗಡೆ ನಾವೇನು ಕೆಲಸ ಮಾಡಬೇಕು ಅದೆಲ್ಲವನ್ನ ಮಾಡಿ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತೀವಿ. ನಮ್ಮ ಕಚೇರಿಗೆ ದೂರನ್ನು ಸಲ್ಲಿಸ್ಬೋದು. ನನ್ನ ನಂಬರ್, ಮುಖ್ಯ ಕಚೇರಿಯ ನಂಬರ್ 9902414805. ಯಾವುದೇ ಅನ್ಯಾಯ ಆದರೂ ಕೂಡ ನಮಗೆ ಕರೆ ಮಾಡ್ಬೋದು. ನಿಮಗೆ ಸ್ಪಂದನೆ ಎನಿ ಟೈಮ್ 24 ಅವರ್ಸ್ ನಾವು ಅದನ್ನು ರಿಸೀವ್ ಮಾಡ್ತೀವಿ. ಯಾರು ಯಾರೂ ಕೂಡ ಹೆದರಬಾರ್ದು. ದಯಮಾಡಿ ನಿಮ್ಮ ಏನು ವ್ಯವಸ್ಥಿತವಾಗಿ ನಿಮ್ಗೇನು ಒಂದು ಒಳ್ಳೇದು ಮಾಡಬೇಕು ಅದನ್ನು ಮಾಡ್ತೀವಿ. ದಯಮಾಡಿ ಒಳ್ಳೇದಾಗಲಿ ಎಲ್ಲರಿಗೂ.